ಇದ್ರ ಉದ್ದೇಶ ಏನಂತ ಹೇಳಿದರೆ, ಇವಾಗ ಮೊನ್ನೆ ಒಂದು ದುರ್ಘಟನೆ ನಡೀತು ಹೋದ ಕಳೆದ ವಾರ. ಇದು ಒಂದು ಕರಾಳ ದಿನ ಅಂತಲೇ ನಾವು ಭಾವಿಸ್ಬೇಕು. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳ ಜೀವ ಕಳ್ಕೊಂಡ್ರು. ಇದು ನಮ್ಮ ನಮ್ಮೆಲ್ಲರಿಗೆ ಒಂದು ಎಚ್ಚರಿಕೆ ಗಂಟೆ ಅಂತ ನಾವು ಭಾವಿಸ್ಬೇಕು.
ಶಾಲಾ ವಾಹನ ಸುರಕ್ಷತೆ ಅಂಗವಾಗಿ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯೊಂದಿಗೆ ಅಧಿಕಾರಿಗಳ ಸಭೆ. ನಗರದ ಕಾಕತೀಯ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಶಾಲಾ ವಾಹನ ಸುರಕ್ಷತೆ ಅಂಗವಾಗಿ ನಡೆದ ಮಾನ್ವಿ ಮತ್ತು ಸಿರವಾರ ಹಾಗೂ ದೇವದುರ್ಗ ತಾಲೂಕುಗಳ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಯವರ ಸಭೆಯಲ್ಲಿ ರಾಯಚೂರು ಜಿಲ್ಲಾ ಸಹಾಯಕ ಆಯುಕ್ತರಾದ ಮೆಹಬೂಬಿ ಅವರು ಮಾತನಾಡಿ, ಸೆಪ್ಟೆಂಬರ್ ಐದರಂದು ಮಾನ್ವಿ ತಾಲೂಕಿನಲ್ಲಿ ಶಾಲಾ ವಾಹನ ಹಾಗೂ ಸಾರಿಗೆ ಸಂಸ್ಥೆಯ ಬಸ್ ನಡುವೆ ನಡೆದ ಅಪಘಾತದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟಿದ್ದರು. ಅನೇಕ ವಿದ್ಯಾರ್ಥಿಗಳು ಗಂಭೀರವಾಗಿ ಗಾಯಗೊಂಡಿದ್ದರಿಂದ ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸದೇ ಇರುವುದಕ್ಕಾಗಿ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ನೂರ ಇಪ್ಪತ್ತು ಹಾಗೂ ದೇವದುರ್ಗ ತಾಲೂಕಿನ ಇಪ್ಪತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿ ಹಾಗೂ ಶಿಕ್ಷಣ ಸಂಸ್ಥೆ ಹಾಗೂ ಶಿಕ್ಷಣ ಇಲಾಖೆ, ಸಾರಿಗೆ ಇಲಾಖೆ ಅಧಿಕಾರಿಗಳನ್ನು ಒಳಗೊಂಡಂತೆ ಸಭೆಯನ್ನು ನಡೆಸಿದರು. ಜಿಲ್ಲೆಯಲ್ಲಿನ ಶಾಲಾ ವಾಹನ ಹೊಂದಿರುವ ಎಲ್ಲ ಖಾಸಗಿ ಶಾಲೆಗಳು ಸುಪ್ರೀಂ ಕೋರ್ಟ್ ನೀಡಿರುವ ಮಾರ್ಗಸೂಚಿಯನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಹದಿನೈದು ದಿನಗಳೊಳಗಾಗಿ ಜಿಲ್ಲೆಯಲ್ಲಿನ ಎಲ್ಲ ಖಾಸಗಿ ಶಾಲೆಗಳಲ್ಲಿ ಬಸ್ ಕ್ಯಾಬ್ ಸುರಕ್ಷತಾ ಕಮಿಟಿಯನ್ನ ಶಾಲೆಯ ಅಧ್ಯಕ್ಷರು, ಮುಖ್ಯ ಗುರುಗಳು, ವಾಹನ ಚಾಲಕರು, ಪಾಲಕರನ್ನು ಒಳಗೊಂಡಂತೆ ರಚಿಸಿ ಪ್ರತಿ ತಿಂಗಳು ನಿಯಮಿತವಾಗಿ ಸಭೆಯನ್ನ ನಡೆಸಬೇಕು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸಬೇಕು. ತಹಸೀಲ್ದಾರರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಖಾಸಗಿ ಶಾಲೆಗಳಲ್ಲಿನ ಶಾಲಾ ವಾಹನಗಳನ್ನು ಪರಿಶೀಲಿಸಿ ವರದಿಯನ್ನ ಕೊಡಬೇಕು. ವಾಹನದ ಸಾಮರ್ಥ್ಯಕ್ಕೆ ಅನುಸಾರವೇ ಮಕ್ಕಳನ್ನ ತುಂಬಬೇಕು. ಮಕ್ಕಳ ಸುರಕ್ಷತೆ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸುವಂತೆ ಸಭೆಯಲ್ಲಿ ಸೂಚಿಸಿದರು.
ಗಂಟೆ ಅಂತ ನಾವು ಭಾವಿಸ್ಬೇಕು ಇಲ್ಲಿ ಇದು. ಹಾಗಾಗಿ ನಾವು ಇನ್ ಈ ಸಾಕಷ್ಟು ಸುತ್ತೋಲೆಗಳು ಬಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದ್ದಾವೆ, ಆದರೂ ನಾವು ಯಾರೂ ಕೂಡ ಫಾಲೋ ಅಪ್ ಮಾಡ್ತಾ ಇಲ್ಲ. ಇದೊಂದು ಇನ್ಸಿಡೆಂಟ್ ನಮಗೆ ಎಚ್ಚರಿಕೆ ಗಂಟೆ. ಹಾಗಾಗಿ ತಾವೆಲ್ಲರೂ ಕೂಡ ಇವಾಗ ಯಾರ್ಯಾರು ಶಾಲಾ ಒಂದು ಬಸ್ಸನ್ನು ಹೊಂದಿದ್ದೀರಿ, ಅದ್ರ ಸುರಕ್ಷತೆಗೆ ಸಂಬಂಧಪಟ್ಟಂಗೆ ಫಸ್ಟ್ ತಮ್ಮ ಹಂತದಲ್ಲಿ ತಾವು ಒಂದು ಸ್ಕೂಲ್ ಕ್ಯಾಬ್ ಸೇಫ್ಟಿ ಕಮಿಟಿಯನ್ನು ರಚಿಸ್ಕೋಬೇಕು. ಇವಾಗ ಸ್ಕೂಲ್ ಕ್ಯಾಬ್ ಸೇಫ್ಟಿ ಕಮಿಟಿ ಎಷ್ಟು ಜನ ರಚಿಸಿದ್ದೀರಿ ತಮ್ಮ ಸ್ಕೂಲಲ್ಲಿ? ಇಲ್ಲ. ಒಂದು ವೇಳೆ ಮಾಡಿದರೆ ಇದೆಲ್ಲ ದುರ್ಘಟನೆ ಆಗ್ತಾ ಇರಲಿಲ್ಲ. ಇದು ಪ್ರತಿಯೊಂದು ಶಾಲೆಯಲ್ಲಿ ಕೂಡ ನಾವು ಅಂದರೆ ಈ ಸ್ಕೂಲ್ ಕ್ಯಾಬ್ ಕಮಿಟಿಯನ್ನು ರಚಿಸಿದರೆ ಹಾಗೆ ರಚಿಸಿದ್ದಲ್ಲಿ ಇದು ಆರು ವರ್ಷನೇ ಆಯಿತು ಸುಮಾರು ಈ ಸುತ್ತೋಲೆ ಬಂದು, ಆದರೂ ಕೂಡ ಇದು ಕಾರ್ಯಾಚರಣೆಯಲ್ಲಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಈ ಸ್ಕೂಲ್ ಕ್ಯಾಬ್ ಸೇಫ್ಟಿ ಕಮಿಟಿಯನ್ನು ತಮ್ಮ ಶಾಲಾ ಹಂತದಲ್ಲಿ ರಚಿಸಬೇಕು. ಅಲ್ಲಿ ಪಾಲಕರು ಇರಬೇಕು. ಸ್ಕೂಲ್ ಕ್ಯಾಬ್ ಅಲ್ಲಿ ಅಂದರೆ ಯಾರು ವಾಹನ ಚಾಲಕರು ಇರ್ತಾರೆ ಅಥವಾ ಬೇರೆ ಇದರಿಂದ ಗುತ್ತಿಗೆಯಿಂದ ತೆಗೆದುಕೊಂಡಿದ್ರೆ ಟ್ರಾನ್ಸ್ಪೋರ್ಟ್ ಅವ್ರು ಯಾರು ಇರ್ತಾರೆ ಅವರು ಇರಬೇಕು, ಮತ್ತು ಮಕ್ಕಳನ್ನು ಒಳಗೊಂಡಿರಬೇಕು. ಪ್ರತಿ ಆಮೇಲೆ ಆಡಳಿತ ಮಂಡಳಿಯಲ್ಲಿ ಯಾರು ಇರ್ತಾರೆ ಮುಖ್ಯಸ್ಥರು ಅವರು ಇರಬೇಕು, ಪ್ರಾಂಶುಪಾಲರು, ಶಿಕ್ಷಕರನ್ನು ಒಳಗೊಂಡ ಒಂದು ಟೀಮನ್ನು ಮಾಡ್ಕೋಬೇಕು ಅವ್ರು. ಈ ಪ್ರತಿ ವಾರ ಏನು ಮಾಡ್ಬೇಕಂದ್ರೆ ಸ್ಕೂಲ್ ಸೇಫ್ಟಿ ಇದೆ ಕಮಿಟಿಯಲ್ಲಿ ಆ ಡಾಕ್ಯುಮೆಂಟ್ಸ್ ಏನಿದಾವೆ, ಅದು ವೆಹಿಕಲ್ ಫಿಟ್ ಇದೆನಾ ಇಲ್ಲ, ಅದು ಶಾಲಾ ಮಕ್ಕಳಿಗೆ ಬಳಸ್ತಾ ಇದೆ ಬಿರೋ ಇರುವಂತಹ ವಾಹನ ಅದು ಫಿಟ್ ಇದೆ ಇಲ್ಲ, ಅಥವಾ ಫಸ್ಟ್ ಏಡ್ ಇದೆ ಇಲ್ಲ ಅದರಲ್ಲಿ. ಅವನು ಇವಾಗ ಏನು ಮಾಡ್ತಾ ಇದ್ದೀರಿ, ಒಂದು ನಾಲ್ಕು ಸಾವಿರ ಐದು ಸಾವಿರಕ್ಕೆ ಯಾವುದೋ ಎಕ್ಸ್ಪೀರಿಯನ್ಸ್ ಇರ್ಲಾರ್ದ ಡ್ರೈವರ್ ತೊಗೊತಾ ಇದ್ದೀರಿ. ಆ ಡ್ರೈವರ್ ತೊಗೋಬೇಕಾದ್ರೂ ಕೂಡ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎನ್ ಒ ಸಿ ತೊಗೋಬೇಕು. ಅವನ ಮೇಲೆ ಏನು ಕ್ರಿಮಿನಲ್ ಅಫೆನ್ಸ್ ಇದಾವ, ಈ ಹಿಂದೆ ಏನಾದರೂ ಅಪಘಾತ ಮಾಡಿದಾನೋ ಅಥವಾ ಏನಾಗಿದೆನೋ, ಅವನಿಗೆ ನಾಲ್ಕು ವರ್ಷ ಅನುಭವ ಇರಬೇಕು. ಆಮೇಲೆ ಬ್ಯಾಡ್ಜ್ ಕೂಡ ಹೊಂದಿರಬೇಕು. ಏಕಾಏಕಿ ನೀವು ಅವನು ಹಿಂದೆ ಮುಂದೆ ನೋಡಲ್ಲ, ಸುಮ್ಮನೆ ಅದೇ ಅದೇ ರೀತಿಯಾಗಿ ತೊಗೊಂಡಿರ್ತೀರಿ. ಒಂದು next registration, driving licence, fire extinguisher, first aid kit ಇದೆ ಇಲ್ಲ ನೋಡಬೇಕು. ಇಷ್ಟೆಲ್ಲ ಅಂಶಗಳನ್ನು ನೀವು ಪಾಲಕರು ಆದವರು ಪಾಲಕರು ಕೂಡ ಆ ಕಮಿಟಿಯಲ್ಲಿ ಇರಬೇಕಾಗ್ತದೆ. ಮತ್ತು ಆಡಳಿತ ಮಂಡಳಿಯವರು ಪ್ರತಿ ವಾರ ಈ ಸಭೆಯನ್ನು ಮಾಡಬೇಕು. ನೀವು ಮಾಡಿದಾಗ ಏನಾಗ್ತದೆ, ಅಲ್ಲಿ ಏನಾದರೂ ಒಂದು ವೇಳೆ ಅಲ್ಲಿ ಕೊರತೆ ಇತ್ತಂದಾಗ ಈ ಇಮಿಡಿಯೇಟ್ ಆಗಿ ಆ ಮಂಡಳಿ ಗಮನಕ್ಕೆ ತರಬೇಕು. ಒಂದು ಆ ಥರ ಕೊರತೆ ಇದ್ದಾಗ ಅದನ್ನು ನೀವು ಅದನ್ನು ಸರಿಪಡಿಸುವಂಥ ಕೆಲಸ ಆಗಬೇಕು. ಇದು ಪ್ರ ಈ ವಾರನೇ ಆಗಬೇಕಿದೆ. ಎಲ್ಲ ಶಾಲೆಯಲ್ಲಿ ಕೂಡ ಈ ಒಂದು ಕಮಿಟಿ ರಚನೆ ಆಗಿ ಅಲ್ಲಿ ಏನೇನು ನೀವು ವೆರಿಫೈ ಮಾಡಿದ್ದೀರಿ ಅನ್ನೋ ರಿಪೋರ್ಟನ್ನು ನೀವು ಬಿ ಒ ಅವ್ರಿಗೆ ಕೊಡಬೇಕು. ಬಿ ಒ ಸಂಬಂಧಪಟ್ಟ ಈ ತಾಲೂಕಿನ ಬಿ ಒ ಏನಿದ್ದಾರೆ ಇದ್ರ ಬಗ್ಗೆ ಫಸ್ಟ್ ಮೊದಲನೇ ಆದ್ಯತೆ ಮೇಲೆ ಇದು ಕೆಲಸ ಆಗಬೇಕು. ಒಂದು ವಾರದಲ್ಲಿ ನನಗೆ ಅನುಪಾಲನಾ ವರದಿ ಬೇಕು. ಇದು.
ರಾಯಚೂರು ಜಿಲ್ಲಾ ಸಾರಿಗೆ ಇಲಾಖೆ ಅಧಿಕಾರಿ ವಿನಯ್ ಕಟೋಕರ್ ಮಾತನಾಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಹೊರಡಿಸಿರುವ ಮಾರ್ಗಸೂಚಿಯಂತೆ ಆರ್ ಟಿ ಒ ಇಲಾಖೆಯಿಂದ ಶಾಲಾ ವಾಹನ ಫಿಟ್ನೆಸ್ ಪ್ರಮಾಣ ಪತ್ರವನ್ನು ಪಡೆಯಬೇಕು. ಶಾಲಾ ವಾಹನದ ಮೇಲೆ ದಪ್ಪ ಅಕ್ಷರಗಳಲ್ಲಿ ಶಾಲೆಯ ಹೆಸರು, ವಿಳಾಸ, ದೂರವಾಣಿ ಸಂಖ್ಯೆಯನ್ನು ಬರೆಸಬೇಕು. ವಾಹನಕ್ಕೆ ವೇಗ ನಿಯಂತ್ರಕವನ್ನು ಅಳವಡಿಸಬೇಕು. ತಮ್ಮಲ್ಲಿರುವ ಶಾಲಾ ವಾಹನ ಸುಸ್ಥಿತಿಯಲ್ಲಿರುವಂತೆ ನೋಡಿಕೊಳ್ಳಬೇಕು. ಹದಿನೈದು ವರ್ಷ ಮೇಲ್ಪಟ್ಟಿರುವವರಿಗೆ ವಾಹನವನ್ನು ಬಳಸುವುದನ್ನು ನಿಷೇಧಿಸಲಾಗಿದೆ. ವಾಹನ ಚಾಲಕನಿಗೆ ಕಡ್ಡಾಯವಾಗಿ ಐದು ವರ್ಷಗಳ ಚಾಲನಾ ಅನುಭವದೊಂದಿಗೆ ಚಾಲನಾ ಪರವಾನಗಿ ಇರಬೇಕು ಹಾಗೂ ಚಾಲಕನ ಅಪರಾಧ ಹಾಗೂ ಅಪಘಾತ ಹಿನ್ನೆಲೆಯ ಬಗ್ಗೆ ಪೊಲೀಸ್ ಇಲಾಖೆಯಿಂದ ವರದಿಯನ್ನು ಪಡೆಯಬೇಕು. ಶಾಲೆಯ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬರುವುದು, ನಂತರ ಮನೆಗಳಿಗೆ ತಲುಪಿಸುವವರೆಗೆ ದಾಖಲಾತಿಯನ್ನು ಇಡಬೇಕು. ಶಾಲಾ ವಾಹನದಲ್ಲಿ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಶಿಕ್ಷಕರನ್ನು ನೇಮಿಸಬೇಕು. ಅದೇ ರೀತಿ ಶಾಲಾ ವಾಹನದಲ್ಲಿ ಪ್ರಥಮ ಚಿಕಿತ್ಸೆ ಕಿಟ್, ಅಗ್ನಿ ನಂದಿಸಲು ಸುರಕ್ಷಾ ಉಪಕರಣಗಳು ಮತ್ತು ವಾಹನದಲ್ಲಿ ಸಂಚರಿಸುವ ಮಕ್ಕಳ ಸಂಪೂರ್ಣ ಮಾಹಿತಿ, ವಿಮೆ, ವಾಹನ ಪರವಾನಗಿ ದಾಖಲೆಯನ್ನು ಹೊಂದಿರಬೇಕು. ಹೆಚ್ಚಿನ ವಿದ್ಯಾರ್ಥಿಗಳನ್ನು ತುಂಬಿರುವ ಶಾಲಾ ವಾಹನ ಹಾಗೂ ಆಟೋಗಳು ಕಂಡುಬಂದಲ್ಲಿ ಇಲಾಖೆಯಿಂದ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಅಂದರೆ ಒಂದು school cab committee school cab committee ಪ್ರತಿ ವಾರ ಸ್ಕೂಲ್ ಕ್ಯಾಬ್ ಕಮಿಟಿಯಲ್ಲಿ ಏನಾಗುತ್ತೆ ಅಂದರೆ, ನೀವು ಶಾಲಾ ಅಡ್ಮಿನಿಸ್ಟ್ರೇಷನ್, ಪ್ರಾಂಶುಪಾಲರು, ಪೇರೆಂಟ್ಸ್, ಮತ್ತು ಯಾರು ಸ್ಟೂಡೆಂಟ್ಸ್ ಇದ್ದಾರೆ, ಮತ್ತು ಕ್ಯಾಬ್ ಡ್ರೈವರ್ಸ್ ಇದ್ದರೆ, ಮತ್ತು ಟ್ರಾನ್ಸ್ಪೋರ್ಟರ್ಸ್ ಇದ್ದರೆ, ಸ್ಕೂಲ್ ಸ್ಟಾಫ್, ಇದ್ರದ್ದೆಲ್ಲ ಒಂದು ಟೀಮ್ ಮಾಡಿಕೊಂಡು ಪ್ರತಿ ವಾರ ನೀವು ನಿಮ್ಮ ಶಾಲೆಗಳಲ್ಲಿ ನೀವು ಒಂದು ಏನೇನು ನೋಡಬೇಕು, what are the duties ಅಂದರೆ ನಿಮ್ಮ ಕರ್ತವ್ಯಗಳು ಏನು ಈ ಶಾಲೆಗಳನ್ನು ಅಂದರೆ, ಅರ್ಹತಾ ಪತ್ರ ಅಂದರೆ ಫಿಟ್ನೆಸ್ ಸರ್ಟಿಫಿಕೇಟ್. ಫಿಟ್ನೆಸ್ ಸರ್ಟಿಫಿಕೇಟು ನಮ್ಮ ಶಾಲೆ ನಿಮ್ಮ ಏನು ನಮ್ಮ ಆರ್ ಟಿ ಒ ಆಫೀಸಲ್ಲಿ ನಾವು ಕೊಡ್ತೀವಿ ಫಿಟ್ನೆಸ್ ಸರ್ಟಿಫಿಕೇಟ್. ಆದರೂ ಕೂಡ ರ್ಯಾಶ್ ನೆಗ್ಲಿಜೆಂಟಾಗಿ ಓಡಿಸಿ ಆ ಗಾಡಿಗಳನ್ನ ಸರಿಯಾಗಿ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿರೋದಿಲ್ಲ. ಆ ಗಾಡಿಗಳನ್ನ ಎಫ್ ಸಿ ಕರೆಕ್ಟಾಗಿದೆಯಾ, ನೀವು ಡ್ರೈವರ್ಸಿಂದ ಒಪಿನಿಯನ್ ತೊಗೊಳ್ಬೇಕು. ಟೈರ್ ಏನಾದರೂ ಇದಾಗಿದೆಯಾ, ಅವ್ರದ್ದು ಡ್ರೈವರ್ಸ್ ರಿವ್ಯೂಸ್ ತೊಗೊಳ್ಬೇಕು. ಮತ್ತೇನಾದರೂ ಮತ್ತೇನಾದರೂ ಏನು ಟೈರ್ ಚೇಂಜ್ ಮಾಡಬೇಕಾ ಅಥವಾ ಏನಾದರೂ ಬ್ರೇಕ್ಸ್ ಕರೆಕ್ಟ್ ಆಗಿಲ್ವಾ ಅನ್ನೋದು ಮತ್ತೆ ವೆರಿಫೈ ಮಾಡುವಂಥದ್ದೇ ಈ ಆ, ಏನು ನಿಮ್ಮ ಕಮಿಟಿಯಲ್ಲಿ ಡಿಸ್ಕಷನ್ ಮಾಡಬೇಕಾಗಿರೋದು. ಮತ್ತು ಡಾಕ್ಯುಮೆಂಟೇಷನ್ಸ್ ಕರೆಕ್ಟ್ ಆಗಿದೆಯಾ? ಡಾಕ್ಯುಮೆಂಟೇಷನ್ಸ್ ಅಂತ ಹೇಳಿದ್ರೆ ವ್ಯಾಲಿಡಿಟಿ ಆಫ್ the documents. ಆ ಗಾಡಿಗೆ ಎಫ್ ಸಿ ಇದೆಯಾ, ಆ ಗಾಡಿಗೆ ಏನು ಪರ್ಮಿಟ್ ಇದೆಯಾ, ಮತ್ತು ಅವನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಕರೆಕ್ಟಾಗಿ ವ್ಯಾಲಿಡ್ ಇದೆಯಾ, ಇನ್ಶೂರೆನ್ಸ್ ಇದೆಯಾ, ಮತ್ತು ಆ ಡ್ರೈವರ್ಸ್ದು ಬಿಹೇವಿಯರ್ ಬಗ್ಗೆ ನೀವು ಪೇರೆಂಟ್ಸ್ ಕಡೆಯಿಂದನೂ ಕೂಡ ರಿವ್ಯೂಸ್ ತೊಗೊಳ್ಬೇಕಾಗತ್ತೆ. ಪೇರೆಂಟ್ಸ್ಗಳು ಕೆಲವರು ಹೇಳ್ತಾರೆ ನಿಮಗೆ, ಪೇರೆಂಟ್ಸ್ ಮೀಟಿಂಗ್ ನೀವು ಮಾಡ್ತಿರ್ತೀರ ರೆಗ್ಯುಲರ್ ಆಗಿ, ಅದೇ ರೀತಿ ಇದನ್ನು ಮಾಡಬೇಕಾಗತ್ತೆ. ನೀವು ಅವ್ರ ಕಡೆಯಿಂದ ಇನ್ಫಾರ್ಮೇಷನ್ ತೊಗೊಳ್ಬೇಕು. ಒಬ್ಬೊಬ್ರು ಕೆಲವರು ಡ್ರೈವರ್ಸ್ಗಳು ಏನು ಮಾಡ್ತಾರೆ, ನಿಮ್ಮ ಮುಂದೆ ಚೆನ್ನಾಗಿರ್ತಾರೆ, ಸ್ಟೂಡೆಂಟ್ಸ್ ಮುಂದೆ ಬೇರೆ ಥರ ಇರ್ತಾರೆ. ಅವ್ರ ಬಿಹೇವಿಯರಲ್ ಆಸ್ಪೆಕ್ಟ್ಸ್ ಯಾವ ರೀತಿ ಇದೆ, ಅವ್ರು ಯಾವ ರೀತಿ ಆ, ಏನು ಹ್ಯಾರಾಸ್ ಮಾಡ್ತಾ ಇದ್ದಾರಾ ಅಥವಾ ಏನಾದರೂ ರ್ಯಾಶ್ ನೆಗ್ಲಿಜೆಂಟಾಗಿ ಡ್ರೈವ್ ಮಾಡ್ತಾ ಇದ್ದಾರಾ, ಈ ಥರ ಏನಾದ್ರು ಡ್ರೈವಿಂಗ್ ಮಾಡ್ಕೊಂಡು ಟೈಮಲ್ಲಿ ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡಿದಾರಾ ಅನ್ನೋದೆಲ್ಲ ವೆರಿಫಿಕೇಷನ್ ಮಾಡಿ ನೀವು ಪೇರೆಂಟ್ಸ್ಗಳಿಂದನೂ ಇನ್ಫಾರ್ಮೇಷನ್ನ ನೀವು ಆ ಕಮಿಟಿಯಲ್ಲಿ ತೊಗೊಳ್ಬೇಕಾಗತ್ತೆ.
ಈ ಕಾರ್ಯಕ್ರಮದಲ್ಲಿ ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ, ಸಿರವಾರ ತಹಸೀಲ್ದಾರ್ ರವಿ ಅಂಗಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಡಮನಿ, ರಸ್ತೆ ಸಾರಿಗೆ ಇಲಾಖೆ ಅಧೀಕ್ಷಕರಾದ ಸಾಜಿದ್ ಹುಸೇನ್, ಮಾನ್ವಿ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರಾದ ಎಚ್ ಶರ್ಫುದ್ದೀನ್ ಪೋತ್ನಾಳ್, ಸಿರವಾರ ತಾಲೂಕು ಖಾಸಗಿ ಶಾಲಾ ಒಕ್ಕೂಟದ ಕಾರ್ಯದರ್ಶಿ ಪ್ರಕಾಶ್ ಪಾಟೀಲ್, ದೇವದುರ್ಗ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರಾದ ಶರಣು ಹುಣಸಗಿ, ಕಾಕತೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಜೆ ಸತ್ಯನಾರಾಯಣ್, ಕ್ಷೇತ್ರ ಶಿಕ್ಷಣ ಸಂಯೋಜಕರಾದ ಕುಬೇರಪ್ಪ, ಶಂಕರಲಿಂಗಯ್ಯ ಸ್ವಾಮಿ, ಶಿಕ್ಷಣ ಸಂಯೋಜಕರಾದ ಮೊಹಮ್ಮದ್ ಯೂನುಸ್ ಸೇರಿದಂತೆ ಮೂರು ತಾಲೂಕುಗಳ ಸಿಆರ್ಪಿ ಮತ್ತು ಬಿಆರ್ಪಿ ಅಧಿಕಾರಿಗಳು, ಖಾಸಗಿ ಶಾಲೆಗಳ ಮುಖ್ಯ ಗುರುಗಳು ಉಪಸ್ಥಿತರಿದ್ದರು.
ಈ ಒಂದು ಸಭೆಯ ಮುಖ್ಯ.